ಬಂಗಾರದ ಎಲೆ ಮತ್ತು ಮಾಧ್ಯಮಗಳಲ್ಲಿ ಮಾಲಗತ್ತಿ ಈ ಎರಡು ಕೃತಿಗಳನ್ನು ಪ್ರೊಫೆಸರ್ NK Lolakshi ಅವರು ಅನಾವರಣ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಸರ್ ಈಗ ಇಟ್ಕೊಳ್ಳಿ ಸರ್, ಮುಖ ಕಾಣಲಿ. ಎರಡನೇ ಕೈ, ಎರಡನೇ ಕೈ. ರೆಡಿ ಎಲ್ಲ ರೆಡಿ ಸರ್, ಸ್ಮೈಲ್ ಸರ್, ಸ್ಮೈಲ್ ಕೊಡಿ, ರೆಡಿ, ರೈಟ್ ಸರ್, ರೈಟ್.
ಈ ವೇದಿಕೆ ಮೇಲೆ ಆಸೀನರಾಗಿರುವ ನಾಡಿನ ಶ್ರೇಷ್ಠ ಗುರುವರ್ಯರು, ನನ್ನ ವಿದ್ಯಾಗುರುಗಳು, ಮಾರ್ಗದರ್ಶಕರು ಆದಂಥ ಎಲ್ಲ ಜ್ಞಾನವೃದ್ಧರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನೆಲ್ಲ ಗುರು ಹಿರಿಯರೇ, ಸ್ನೇಹಿತರೇ, ಆತ್ಮೀಯರೇ, ನಲ್ಮೆಯ ವಿದ್ಯಾರ್ಥಿ ಸ್ನೇಹಿತರೆ, ಈ ದಿನ ನನ್ನ ಬಾಳಿಗೊಂದು ಸುದಿನ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಯಾಕಂದ್ರೆ ನಾನು ಕಲಿತ ಶಾಲೆಯಲ್ಲಿ, ನಾನು ಕಲಿತ ಸಂಸ್ಥೆಯಲ್ಲಿ, ನಾನು ಸ್ವಲ್ಪ ದಿನ ಕಾರ್ಯನಿರ್ವಹಿಸಿದಂತಹ ಇಂತಹ ಒಂದು ವಿಶ್ವವಿದ್ಯಾನಿಲಯದ ಒಂದು ಸಂಸ್ಥೆಯಲ್ಲಿ ನಾನು ಬರೆದಿರ್ತಕ್ಕಂಥ ಒಂದು ಪುಟ್ಟ ಪುಸ್ತಕ ಇಂಥ ದೊಡ್ಡ ಮಾನ್ಯರ ಒಂದು ಅಮೃತಾಸ್ತದಿಂದ ನಿಮ್ಮೆಲ್ಲರ ಸಾಕ್ಷೀಭೂತವಾಗಿ ಅದು ಬಿಡುಗಡೆಗೊಂಡಿರ್ತಕ್ಕಂಥದ್ದು ನನ್ನ ಪೂರ್ವಜನ್ಮದ ಪುಣ್ಯ ಎಂದೇ ನಾನು ಭಾವಿಸ್ತೇನೆ ಸ್ನೇಹಿತರೆ. ಯಾಕಂದ್ರೆ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಂತಹ ಒಂದು ಸಂದರ್ಭವನ್ನ ಒದಗಿಸಿಕೊಟ್ಟಂತವರು ಮಾಲಗತ್ತಿ ಸರ್ ಅವರು. ಆ ಒಂದು ಸಂದರ್ಭದಲ್ಲಿ ಅವರು ನಿರ್ದೇಶಕರಾಗಿದ್ದರು. ನಾನು ಕನ್ನಡ MA ಜೊತೆಗೆ ಇತಿಹಾಸ MA ಮಾಡಿದ್ದೀನಿ ಎಂಬತಕ್ಕಂಥ ವಿಷಯವನ್ನ ತಿಳಿದಂತಹ ಮಾನ್ಯ ಶ್ರೀ ರೇವಣ್ಣ ಸರ್ ಅವರು ಕನ್ನಡ ವಿಶ್ವಕೋಶ ವಿಭಾಗಕ್ಕೆ ಇತಿಹಾಸ ಸಂಪಾದಕ ಹುದ್ದೆಗೆ ನನಗೆ ನೇಮಿಸ್ಕೊಳ್ಳಿಕ್ಕೆ ಮಾಲಗತ್ತಿ ಅವರ ಹತ್ರ ನನ್ನ ಪರಿಚಯ ಮಾಡಿಕೊಡ್ತಾರೆ. ಆ ಸಂದರ್ಭದಲ್ಲಿ ಅವರ ಜೊತೆ ಒಡನಾಟವನ್ನ ಮಾಡುವ, ಅವರ ಕೈ ಕೆಳಗೆ ಕಾರ್ಯನಿರ್ವಹಿಸುವಂತಹ ಒಂದು ಸುವರ್ಣಾವಕಾಶ ನನಗೆ ಬರುತ್ತೆ. ಆ ಸಂದರ್ಭದಲ್ಲಿ ಇಡೀ ಕನ್ನಡ ವಿಶ್ವಕೋಶ ವಿಭಾಗ, ಕನ್ನಡ ಅಧ್ಯಯನ ಸಂಸ್ಥೆ ತುಂಬಾ ಎಲ್ಲ ಫುಲ್ ಟೈಮ್ ಅಂದ್ರೆ ಎಲ್ಲ ಪ್ರಾಧ್ಯಾಪಕ ವರ್ಗ, ಒಂದು ನೌಕರ ವರ್ಗ ತುಂಬಿ ತುಳುಕ್ತಾ ಇತ್ತು. ಕೆಲಸ ಕಾರ್ಯಗಳು ಬೆಳಿಗ್ಗೆಯಿಂದ ಸಂಜೆ 6 ಗಂಟೆ, 7 ಗಂಟೆ, 8 ಗಂಟೆ ತನಕ ನಡೀತಾ ಇತ್ತು. ಅಂತಹ ಒಂದು ಸಂದರ್ಭದಲ್ಲಿ ನಮಗೆ ಒಂದು ನನ್ನ ಸಾಹಿತ್ಯಕ್ಕೆ ಒಂದು ಪಾದಾರ್ಪಣೆ ಮಾಡಲಿಕ್ಕೆ ಪರೋಕ್ಷವಾಗಿ ಮಾಲಗತ್ತಿ ಸರ್ ಅವರು ಹೇಗೆ ಪ್ರೇರೇಪಣೆ ಆದ್ರು ಅನ್ನೋದನ್ನ ತಮ್ಮ ಮುಂದೆ ಹೇಳಿದ್ರೆ ಅದು ಅನುಚಿತ ಆಗಲ್ಲ ಅಂತ ಹೇಳಿ ನಾನು ಭಾವಿಸ್ಕೊತೀನಿ. ಸ್ನೇಹಿತರೆ, 2007ರಲ್ಲಿ ನಂದು ಮದುವೆ ಆಗುತ್ತೆ. ಮದುವೆಯಾದ ಸಂದರ್ಭದಲ್ಲಿ ಒಂದು ಸಂತೋಷದಲ್ಲಿ ಓಡಾಡ್ತಾ ಇರ್ತೀನಿ. ಆ ಸಂದರ್ಭದಲ್ಲಿ ಮಾಲಗತ್ತಿ ಸರ್ ಅವರು ನನ್ನನ್ನ ನಮಸ್ತೆ ಸರ್ ಅಂತೀನಿ, ಅವ್ರು ನಮಸ್ತೆ ಅಂತಾರೆ. ಅವ್ರು ಯಾರ ಜೊತೆನೂ ಮಾತಾಡಲ್ಲ, ಹೆಚ್ಚು ಮಾತಾಡಲ್ಲ, ನನ್ನ ಜೊತೆನೂ ಸಲಿಗೆಯಲ್ಲಿ ಇರಲ್ಲ, ನಾನು ಅವ್ರ ಜೊತೆಯಲ್ಲಿ ಸಲಿಗೆ ಇರ್ಲಿಲ್ಲ. ಆದ್ರೆ ಅವ್ರು ನಿಂತ್ಬಿಟ್ಟು ಅಡಿಯಿಂದ ಮುಡಿ ತನಕ ನೋಡ್ತಾರೆ, ಏನಯ್ಯ ಮದುವೆ ಆಗ್ಬಿಟ್ಟಿದ್ಯಾ, ದಪ್ಪ ಆಗ್ಬಿಟ್ಟಿದ್ಯಾ, ಜಾಸ್ತಿ ನಿದ್ದೆ ಮಾಡ್ತಾ ಇದೀಯ ಅನ್ಸುತ್ತೆ, ನೀನು ಸ್ವಲ್ಪ ನಿದ್ದೆ ಕಡಿಮೆ ಮಾಡು, ಸಾಹಿತ್ಯ ಕೃಷಿಯನ್ನ ಮಾಡು ಅಂತ ಹೇಳಿ 2007ರಲ್ಲಿ ಹೇಳ್ತಾರೆ. ಆ ಮಾತಿಗೆ ಅನುಗುಣದಂತೆ ನಾನು ಸಾಹಿತ್ಯದ ಒಂದು ಸೇವೆಯಲ್ಲಿ ತೊಡಗಿಕೊಳ್ತೀನಿ. ಇಲ್ಲಿ 4 ವರ್ಷಗಳ ಕಾಲ ಕನ್ನಡ ವಿಶ್ವಕೋಶ ವಿಭಾಗದಲ್ಲಿ ಕೆಲಸವನ್ನ ಮಾಡಿದೆ. ಆ ಕಾರಣಾಂತರದಿಂದ ನಾನು ಸಂಸ್ಥೆಯನ್ನ ಬಿಟ್ಟು ಉಪನ್ಯಾಸಕ ಹುದ್ದೆಗೆ ಹೋಗ್ತೀನಿ. ಆ ಸಂದರ್ಭದಲ್ಲಿ ಶ್ರೀಯುತ ಮಾಲಗತ್ತಿ ಸರ್ ಅವರು ಕನ್ನಡ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಾರೆ. ಪೇಪರಲ್ಲಿ ಬರ್ತಾ ಇರುತ್ತೆ, ಲೇಖಕರ ಮಾಹಿತಿ ಕೋಶ ಬಂಗಾರದ ಎಲೆ ಅಂತ ರೂಪಿಸ್ತಾ ಇದೀವಿ, ಎಲ್ಲ ನಾಡಿನ ಹಿರಿಯ ಕಿರಿಯರ ಎಲ್ಲ ಒಂದು ಪರಿಚಯ ಅಕಾಡೆಮಿಯಲ್ಲಿ ಬೇಕಾಗುತ್ತೆ ಅಂತ ಹೇಳಿ ಅವರ ಒಂದು ಸಂದರ್ಶನ ಇದು ಪತ್ರಿಕೆಯಲ್ಲಿ ನೋಡ್ತೀವಿ. ಆ ಸಂದರ್ಭದಲ್ಲಿ ನಾನು ಅವರಿಗೆ ಶುಭಾಶಯಗಳನ್ನ ದೂರವಾಣಿ ಮೂಲಕ ಕೋರ್ದೆ. ಆಗ ಸರ್ ನಾನು ಆ ಒಂದು ಯೋಜನೆಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಿ ನಾನು ತೋಡ್ಕೊಂಡೆ. ಏ ಬಪ್ಪ, ನಿನ್ನಂತವ್ರು ಕೆಲಸ ಮಾಡ್ಬೇಕು ಅಂತ ಹೇಳಿ ಆ ಒಂದು ಯೋಜನೆಯನ್ನ ರೂಪಿಸ್ತಾರೆ. ಆ ಒಂದು ಯೋಜನೆಯಲ್ಲಿ ನಮ್ಮ ಹಿರಿಯರಾದಂತ ಡಿ ಕೆ ರಾಜೇಂದ್ರ ಸರ್ ಅವರು, ಇವರು ರೇವಣ್ಣ ಸರ್ ಅವರು ಎಲ್ಲ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಯೋಜನೆಯನ್ನ ಯಾಕೆ ರೂಪಿಸ್ಬೇಕು ಅಂತ ಹೇಳಿ ನಮ್ಮ ವಿಶ್ವಕೋಶದ ಮಾದರಿಯಲ್ಲಿ ಬರ್ಸ್ಬೇಕಾ ಅಥವಾ ಹೇಗ್ ರೂಪಿಸ್ಬೇಕು ಅಂತ ಹೇಳಿ ಚರ್ಚೆ ಜಿಜ್ಞಾಸೆಗಳು ನಡೀತಾ ಇರ್ತವೆ. ಆಗ ನಾನು 2-3 ಸರಿ ಅವರ ಮೀಟಿಂಗ್ ನಲ್ಲಿ ಹೋಗ್ತೀನಿ. ಆವಾಗ ನನಗೂ ಕೆಲವು ಒಂದು ನೈಟ್ ಯೋಚನೆ ಮಾಡ್ತೀನಿ, ಈ ಒಂದು ಯೋಜನೆಯನ್ನ ಲೇಖಕರಿಗೆ ಬರ್ಸ್ಬೇಕು, ಅಸೈನ್ ಮಾಡಬೇಕು, ಹಾಗೆ ಹೀಗೆ ಅಂತ ನಡೀತಾ ಇರುತ್ತೆ. ಆಗ ನನಗೆ ಯೋಚನೆ ಬರುತ್ತೆ, ಯಾಕೆ ಇದನ್ನ, ಯಾಕಂದ್ರೆ ನಮ್ಮ ಸಾಹೇಬರು ಆಲ್ರೆಡಿ ಹೊರಗುತ್ತಿಗೆಯಲ್ಲಿ ವಿಶ್ವಕೋಶ ಕೆಲಸವನ್ನ ಮಾಡಿಸುವಂತಹ ಒಂದು ಕಾರ್ಯದಲ್ಲಿ ಅವರು ಪರಿಣಿತಿಯನ್ನು ಪಡ್ಕೊಳ್ಳೋದ್ರಲ್ಲಿ ಯಶಸ್ವಿಯನ್ನ ಪಡ್ಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ಯಾಕೆ ಈ ಒಂದು ಬಂಗಾರದ ಎಲೆಯ ಲೇಖಕರ ಮಾಹಿತಿ ಕೋಶವನ್ನ ಯಾಕೆ ಒಬ್ಬೊಬ್ಬರಿಗೆ ಇಷ್ಟಿಷ್ಟು ಕೆಲಸವನ್ನ ಗುತ್ತಿಗೆಯಾಗಿ ಕೊಟ್ಟು ಅದನ್ನ ಯಾಕೆ ಒಂದು ನಿರ್ದಿಷ್ಟವಾದಂತಹ ಗಡುವಿನಲ್ಲಿ ಬರ್ಸ್ಬಹುದಲ್ಲ ಅಂತ ಹೇಳಿ ನನಗೆ ಮಧ್ಯರಾತ್ರಿಯಲ್ಲಿ ಎಚ್ಚರ ಆಗುತ್ತೆ. ಆ ಕೂತ್ಕೊಂಡು ಒಂದು 15 ಪುಟಗಳ ಒಂದು ಸ್ವರೂಪವನ್ನ ಬರೀತೀನಿ, ಹಿಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ. ಅವಾಗ ಬೆಳಿಗ್ಗೆಗೆ ಸರ್ ಫೋನ್ ಮಾಡಿದೆ, ಸರ್ ಹಿಂಗೆ ಏನೋ ನೀವು ಬಂಗಾರದ ಎಲೆಗಳ ಯೋಜನೆಗಳ ರೂಪಿಸಿದ್ರಲ್ಲ ಸರ್, ನನ್ಗೂ ಒಂದಷ್ಟು ಸೂಚನೆಗಳಿವೆ, ನೀವು ಬಾ ಅಂತಂದ್ರೆ ಬರ್ತೀನಿ ಕೊಡ್ತೀನಿ ಅಂದೆ. ಅದನ್ನ ಬಾ ಅಂತಂದ್ರು, ನೋಡಿದ್ರು, ಅದನ್ನ ತಮ್ಮ ಒಂದು ಆಡಳಿತಕ್ಕನುಗುಣವಾಗಿ ರೂಪಿಸಿಕೊಂಡು ಆ ಒಂದು ಯೋಜನೆಯನ್ನ ಒಂದು ಯಶಸ್ವಿಯಾಗಿ ಮಾಡ್ತಾರೆ. ಆ ಒಂದು ಯೋಜನೆಯಲ್ಲಿ ಇಡೀ ಕರ್ನಾಟಕದಾದ್ಯಂತ ಇಲ್ಲಿಂದ ಅಂದ್ರೆ 4 ಆಡಳಿತ ವಿಭಾಗದ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ವಿದ್ವಾಂಸ ಮಿತ್ರರನ್ನ ದಂಡು ಕಟ್ಟದಂಗೆ ಕಟ್ಟಿ ಒಬ್ಬೊಬ್ಬರಿಗೆ ಅವರವರ ಸಾಮರ್ಥ್ಯಕ್ಕನುಗುಣವಾಗಿ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾರೆ. ಆ ಸಂದರ್ಭದಲ್ಲಿ ನಾನು ಅವರ ಜೊತೆಯಲ್ಲಿ ಒಡನಾಟವನ್ನು ಇಟ್ಟುಕೊಂಡಂತ ಸಂದರ್ಭದಲ್ಲಿ ಅವರಲ್ಲಿರ್ತಕ್ಕಂಥ ನಾಯಕತ್ವ ಗುಣ, ಎಡ ಬಲ ಚಿಂತನೆಗಳನ್ನ ಪರಿಗಣಿಸದೆ ಕೇವಲ ಅವರ ಅರ್ಹತೆಯನ್ನೇ ಪರಿಗಣಿಸಿ ಅವರಿಗೆ ಜವಾಬ್ದಾರಿಯನ್ನು ಕೊಡ್ತಾ ಇರುವಂತದ್ದು, ಅವರ ಯೋಜನೆಯನ್ನು ರೂಪಿಸ್ತಾ ಇದ್ದು ಅದನ್ನು ಕಾರ್ಯಗತಗೊಳಿಸ್ತಾ ಇದ್ದು, ಈ ಎಲ್ಲ ಯೋಜನೆಗಳನ್ನ ಅವರ ಕೆಲಸ ಒಂದು ನಾಯಕತ್ವ ಗುಣವನ್ನ ಕುರಿತು ನಾನು ಯಾಕೆ ಕೆಲಸವನ್ನ ಮಾಡಬಾರ್ದು? ಅದರ ಜೊತೆಗೆ ಕೋವಿಡ್ ಬಂದ್ಬಿಡುತ್ತೆ, ಅದರ ಜೊತೆಯಲ್ಲಿ ಸಾಹೇಬ್ರನ್ನು ಅಧಿಕಾರದಿಂದ ರಾಜೀನಾಮೆಯನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ಇವರ ಒಂದು ಕಾರ್ಯ ಯೋಜನೆಯನ್ನ ಕುರಿತು ಯಾಕೆ ನಾನು ಪುಸ್ತಕ ರೂಪದಲ್ಲಿ ತರಬಾರ್ದು ಅನ್ನುವಂತಹ ಒಂದು ಆಲೋಚನೆಗೆ ನಾನು ಒಳಗಾಗ್ತೀನಿ. ಆ ಸಂದರ್ಭದಲ್ಲಿ ಸಾಹೇಬ್ರ ಹತ್ರ ಕೇಳ್ಕೊಂಡಾಗ, ಆಯ್ತಪ್ಪ ನೀನು ಬರಿಬೇಕು ಅನ್ನೋಗಿದ್ರೆ ಬರಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನ ನಾನು ಕೊಟ್ಟರು. ಆ ಒಂದು ಮಾಹಿತಿಯನ್ನ ಈಸಿಕೊಂಡು ನನಗೆ ಸಿಕ್ಕಿದಂತಹ ನನ್ನ ಒಂದು ಜ್ಞಾನ ಪರಿಮಿತಿಗೆ ದಕ್ಕಿದ ಒಂದು ಅನುಭವವನ್ನ ಒಂದು ಕೃತಿ ರೂಪದಲ್ಲಿ ತಂದಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಎಲ್ಲ ಯೋಜನೆಗಳ ಒಂದು, ಆದ್ರೆ ಒಂದು ದುರಂತ ಏನಂದ್ರೆ, ಸಾಹೇಬರು ತಂದಂತಹ ಎಲ್ಲ ಯೋಜನೆಗಳು ಒಂದು ವೇಳೆ ಕಾರ್ಯಗತವಾಗಿ ಅವರು ಫುಲ್ ಟೈಮ್ ಅಧಿಕಾರಾವಧಿಯನ್ನ ಅವರು ಪೂರೈಸಿದೆ ಆದ್ರೆ ಇಡೀ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ವಿಶ್ವ ಮಟ್ಟದಲ್ಲಿಯೇ ರಾಷ್ಟ್ರ ಮಟ್ಟದಲ್ಲಿಯೇ ಮುಂಚೂಣಿಯಲ್ಲಿರ್ತಕ್ಕಾಯ್ತು ಅಂತಂತ. ಯಾಕಂದ್ರೆ ಎಲ್ಲ ಮಾಹಿತಿಗಳನ್ನ ಸಾಹೇಬರು ಕುಂತಿರ್ತಕ್ಕಂಥ ಅಧ್ಯಕ್ಷರೆಲ್ಲ ಹೇಳಿದ್ರು. ಒಂದೊಂದು ಯೋಜನೆಗಳು ಅಷ್ಟು ವಿಭಿನ್ನವಾದಂತಹ ವಿಶಿಷ್ಟವಾದಂತಹ ಹಿಂದೆಂದೂ ಆಗದೇ ಇರತಕ್ಕಂತಹ ರೀತಿನಲ್ಲಿ ಅವರು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಆ ಕಾರ್ಯಗಳೆಲ್ಲವೂ ಒಂದು ವೇಳೆ ಫಲಪ್ರದವಾಗಿ ಯಶಸ್ವಿಯಾಗಿದ್ರೆ ಇಡೀ ಸಾಹಿತ್ಯ ಅಕಾಡೆಮಿಯ ಒಂದು ಹೊನ್ನ ಕಳಸಕ್ಕೆ ಗರಿಯನ್ನ ಮೂಡಿಸುವಂತಹ ಒಂದು ಕೆಲಸ ಆಗ್ತಾ ಇತ್ತು. ಆದ್ರೆ ಆಡಳಿತದ ಸರ್ಕಾರದ ಸ್ಥಿತ್ಯಂತರದಿಂದ ಅವರು ಅಧಿಕಾರಕ್ಕೆ ಬಂದ್ರು. ಆ ಎಲ್ಲ ಘಟನೆಗಳನ್ನ ಕುರಿತು ನಾನು ಆ ಪುಸ್ತಕವನ್ನ ಬರೆದಿದ್ದೇನೆ. ಆ ಪುಸ್ತಕವನ್ನ ಕುರಿತು ಶ್ರೀಯುತ ಚಂದ್ರಕಿರಣ್ ಸರ್ ಅವರು ಬಿಡುಗಡೆಯನ್ನ ಸ್ಥೂಲ ಪರೀಕ್ಷೆಯನ್ನ ಮಾಡಿದ್ದಾರೆ. ಇವರೆಲ್ಲ ಅದನ್ನ ಬಿಡುಗಡೆಯನ್ನ ಮಾಡಿದ್ದಾರೆ. ಅದನ್ನ ನೀವು ಮುಕ್ತ ಮನಸ್ಸಿನಿಂದ ಅದನ್ನ ಓದಿ ನನಗೆ ಸಲಹೆ ಸೂಚನೆಗಳನ್ನ ಕೊಡುವುದರ ಮೂಲಕ ಹರಿಸಬೇಕು ಅಂತ ಹೇಳಿ ಇಂಥ ಒಂದು ವೇದಿಕೆಯಲ್ಲಿ ನನ್ನ ಪುಸ್ತಕವನ್ನ ಬಿಡುಗಡೆ ಮಾಡಿಕೊಟ್ಟದ್ದಕ್ಕೆ ಈ ಒಂದು ದಶಬಲ ಟ್ರಸ್ಟ್ಗೆ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.